ಜನವಸತಿ ಪ್ರದೇಶದಲ್ಲಿ ತ್ಯಾಜ್ಯ ವಿಲೇವಾರಿಗೆ ವಿರೋಧ ವ್ಯಕ್ತಪಡಿಸಿ ಮಾಲ್ದಾರೆ ಗ್ರಾಮ ಪಂಚಾಯಿತಿ ಎದುರು ಆರನೇ ದಿನವೂ ಅಹೋರಾತ್ರಿ ಪ್ರತಿಭಟನೆ ಮುಂದುವರಿದಿದ್ದು, ನಿನ್ನೆಯಿಂದ ಉಪವಾಸ ಸತ್ಯಾಗ್ರಹವು ಆರಂಭಗೊಂಡಿದೆ. ಹೋರಾಟವು ತೀವ್ರ ರೀತಿಯ ಸ್ವರೂಪ ಪಡೆದುಕೊಂಡಿದ್ದು, ಒಂದು ಹನಿ ನೀರನ್ನು ಕುಡಿಯದೆ ಆಡಳಿತ ವ್ಯವಸ್ಥೆ ವಿರುದ್ಧ ಬಹುಜನ ಸಮಾಜ ಪಕ್ಷದವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಹುಜನ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷ ದಿವಿಲ್ ಕುಮಾರ್, ಭೀಮಪುತ್ರಿ ಬ್ರಿಗೇಡ್ ಸಂಘಟನೆಯ ರಾಜ್ಯಾಧ್ಯಕ್ಷೆ ರೇವತಿ ರಾಜ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಸಂಘ ಸಂಸ್ಥೆಗಳ ಪ್ರಮುಖರು ಪಾಲ್ಗೊಂಡಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ಭೇಟಿ ನೀಡಿ ಸಮಸ್ಯೆ ಆಲಿಸಿದ್ರು. ಕಸ ವಿಲೇವಾರಿಗೆ ನಿಗದಿಯಾಗಿರುವ ಜಾಗವನ್ನು ಪರಿಶೀಲನೆ ಮಾಡುವಂತೆ ಜಿಲ್ಲಾಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಮಾತುಕತೆ ನಡೆಸಿದರು.
ಈ ವಿಷಯ ನಮಗೆ ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ಸುದ್ದಿ ಮಾಧ್ಯಮ ಮತ್ತು ಏನು ಸಾಮಾಜಿಕ ಜಾಲತಾಣದಲ್ಲಿ ನಮಗೆ, ನಮ್ಮ ಕಚೇರಿಗೆ ಮತ್ತು ನಮ್ಮ ಕಾರ್ಯಾಲಯ, ಬಹುಶಃ ತಾವು ಕೂಡ ಈ ವಿಷಯವನ್ನು ಮುಟ್ಟಿಸಿದ್ರಿ. ಅದಕ್ಕಾಗಿ ಇವಾಗ ನಮ್ಮ ಪಿರಿಯಾಪಟ್ಟಣ ಹೋಗ್ತಾ ಬಂದು ಏನಿದೆ ಅಂತ ನೋಡ್ಬಿಟ್ಟು ಹೋಗ್ತೀವಿ ಅಂತ ಒಂದು ಮಾಹಿತಿ ಕೊಟ್ಟಿದ್ವಿ. ಈಗ ತಮ್ಮ ಸೈಟು ಕೂಡ ಪರಿಶೀಲನೆ ಮಾಡ್ತೀವಿ. ಎಲ್ಲ ಕಾನೂನು ನಿಮ್ಮ ಪರವಾಗಿ ಇದೆ ಅಂತ ಈಗ ಕಾಣ್ತಾ ಇದೆ. ಒಂದ್ಸತಿ ನಾವು ಕೂಡ ಇನ್ನೊಂದ್ಸತಿ ಪರಿಶೀಲನೆ ಮಾಡೇ ಮಾಡ್ತೀವಿ. ಅದಾದ ನಂತರ ಸೂಕ್ತ ಅಧಿಕಾರಿಗಳಿಗೆ ನಾವು ಏನು ಕ್ರಮ ತಗೋಬೇಕು ಅಂತ ಅವ್ರ ಜೊತೆ ಚರ್ಚೆ ಮಾಡಿ ನಾವು ತಗೋತೀವಿ. ಈಗಾಗಲೇ ಹೇಳಿದ್ದಾರೆ, ಇಂಡಿಯಾ ಗೆಜೆಟಲ್ಲಿ ಏನೇನು ಅಂಶಗಳಿದಾವೆ ಅದನ್ನ ಎಲ್ಲನೂ ಪಾಲಿಸಬೇಕಾಗಿದೆ. ಅದೇನು ಮಾಡಿಲ್ಲ, ನೀವೇ ಹೇಳಿದ್ದೀರ ಎಲ್ಲ ಉಲ್ಲಂಘಿಸಿ, ಕಾನೂನು ಉಲ್ಲಂಘಿಸಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಇದೆಲ್ಲನೂ ಕೂಡ ನಾವು ಗಮನಕ್ಕೆ ತರ್ತೀವಿ. ಇದೇನು ಇಲ್ಲಿ ನಮಗೆ ಸೂಕ್ತ ಪ್ರತಿಕ್ರಿಯೆ ಸಿಕ್ಕದೆ ಇದ್ರೆ ನಮ್ಮ ಸಂಸತ್ತಲ್ಲೂ ಸಹ ಈ ವಿಷಯವನ್ನು ಮಂಡಿಸ್ತೀವಿ. ಆಗಲೇ ಮೈಸೂರಲ್ಲೂ ಕೂಡ ಇಂಥ ಒಂದು ಘನತ್ಯಾಜ್ಯ ಒಂದು ಇದು ಏನು ಕಸದ ಇದು ನಮ್ಮ ಇಲ್ಲಿ ಸಿದ್ಲಿಂಗ್ಪುರ ಗ್ರಾಮದಲ್ಲಿ, ಕೆಸರೆ ಗ್ರಾಮದಲ್ಲಿ ಇರುವಂಥದ್ದು, ಸಿದ್ಲಿಂಗ್ಪುರ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇರುವಂಥದ್ದು ಅಲ್ಲೂ ಕೂಡ ಗಮನಕ್ಕೆ ತಂದಿದ್ದೀವಿ. ಇದು ಸಹ ಅದೇ ರೀತಿ ಒಂದು ಪ್ರಕರಣ ಅಂತ ನಾನು ಈ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ಅದಂತ ಕಾಣುತ್ತೆ. ಸೊ ಹೇಗೆ ಇದ್ರೂ ನಾವು ನಿಮ್ಮ ಜೊತೆಗೆ ಇರ್ತೀವಿ. ನಿಮ್ಮ ಏನು ಸ್ಥಳೀಯರು ನಮ್ಮ ಜೊತೆನೂ ನೇರ ಸಂಪರ್ಕ ಇರಲಿ. ಇದು ಏನು ಕೊನೆಯ ಒಂದು ತಾರ್ಕಿಕ ಹಂತವರೆಗೂ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ, ಇದು ಕಸ ವಿಲೇವಾರಿಗೆ ಮುಂದೆನೂ ಸಹ ಒಂದು ಒಳ್ಳೆ ಪ್ರಾಜೆಕ್ಟ್ ಏನಾದರೂ ತರೋ ಮೂಲಕ ಮತ್ತು ಅದು ಒಳ್ಳೆ ರೀತಿ ಅದನ್ನ ಯಾವ ರೀತಿಯನ್ನ ಸಂಘಟಿಸಬೇಕು ಅಂತ ಈ ಕಸ ವಿಲೇವಾರಿ ಒಂದು ಪ್ರಕ್ರಿಯೆ ಇದೆ, ಅದನ್ನ ನಾವು ಯೋಚನೆ ಮಾಡ್ಬಿಟ್ಟು ಮಾಡೋಣ ಅಂತ ಹೇಳ್ತಾ, ನಿಮ್ಮ ಪ್ರತಿಭಟನೆ ಮತ್ತು ನಿಮ್ಮ ಏನು ನಿರಂತರ ಏನು ಈ ಧರಣಿಯನ್ನು ಮಾಡ್ತಾ ಇದ್ದೀರಾ, ನಿಜವಾಗ್ಲೂ ಶ್ಲಾಘನೀಯ. ಇದರ ಮೂಲಕ ನಿಜಕ್ಕೂ ನಮಗೂ ಪ್ರತಿನಿಧಿಗಳಾಗಿ ಬಹಳ ಅನುಕೂಲ ಆಗುತ್ತೆ. ಯಾಕಂದ್ರೆ ನೀವು ಜನರ ಪರ ಕೆಲಸ ಮಾಡ್ತಾ ಇರುವಾಗ ನಮಗೂ ಕೂಡ ಜನರ ಪರ ಕೆಲಸ ಮಾಡೋಕ್ಕೆ ಬಹಳ ಸಹಾಯ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಅಷ್ಟು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳು. ನಮಗೆ ಇಲ್ಲಿ ಈ ವಿಷಯವನ್ನು ಮಂಡಿಸಿದ್ದೀರಾ. ನಾವು ಕೂಡ ಸೂಕ್ತ ಅಧಿಕಾರಿಗಳು ಮೇಲ್ಮಟ್ಟಕ್ಕೂ ಸಹ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ. ನಮಸ್ಕಾರ.
ವಿರಾಜಪೇಟೆ ತಾಲೂಕಿನ ಮಾಲ್ದಾರೆ ಗ್ರಾಮ ಪಂಚಾಯಿತಿಯ ಚೊಟ್ಟೆಪಾಳಿ ಎಂಬಲ್ಲಿ ಕಸ ವಿಲೇವಾರಿಗೆ ಗುರುತಿಸಿರುವ ಜಾಗದ ಸುತ್ತಮುತ್ತ ಹಲವು ಕುಟುಂಬಗಳು ವಾಸವಿದೆ. ನಿತ್ಯ ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರು ನಡೆದಾಡುವ ರಸ್ತೆ ಇದಾಗಿದ್ದು, ಇಲ್ಲಿ ಕಸ ವಿಲೇವಾರಿ ಮಾಡಿದ್ರೆ ತೋಡು ನೀರು, ಪರಿಸರ ಹಾಳಾಗುವುದರೊಂದಿಗೆ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಇದೆ. ಆದ್ರಿಂದ ಜನವಸತಿ ಪ್ರದೇಶ ಬಿಟ್ಟು ಬೇರೆ ಕಡೆಯಲ್ಲಿ ಜಾಗ ಗುರುತಿಸಿ ವೈಜ್ಞಾನಿಕವಾಗಿ ತ್ಯಾಜ್ಯ ವಿಲೇವಾರಿ ಮಾಡಲಿ ಎಂಬುದು ಪ್ರತಿಭಟನಾಕಾರರ ಆಗ್ರಹ.